ನರೇಂದ್ರ ಮೋದಿ ಯವರ ಸ್ವಚ್ಚ ಭಾರತ್ ಪ್ರೇರಣೆಯಿಂದ ನಗರಗಳನ್ನು ಸ್ವಚ್ಛ ಮಾಡಲು ನಿರತನಾದ ಗುಳೇದಗುಡ್ಡದ ಈರಣ್ಣ ಕೊಪ್ಪದ್ ಎಂಬ ವ್ಯಕ್ತಿ ಬಾದಾಮಿ ನಗರದ ಗಟಾರಗಳನ್ನು ಸ್ವಚ್ಛ ಮಾಡಲು ಶುರು ಮಾಡಿದ್ದಾರೆ. ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಸ್ವಚ್ಚ ಭಾರತ್ ಯೋಜನೆಗೆ ಮನಸೋತು ಬಾಗಲಕೋಟೆಯ ಗುಳೇದಗುಡ್ಡ ಪಟ್ಟಣದ ಈರಣ್ಣ ಕೊಪ್ಪದೆಂಬ ವ್ಯಕ್ತಿ ಇಂದು ಬಾದಾಮಿ ನಗರದ ಸರ್ಕಾರಿ ತಾಲೂಕಾ ಆಸ್ಪತ್ರೆಯ ಉದಯ ವಿಲಾಸ್ ಪಕ್ಕದ ರಸ್ತೆಯ ಗಟಾರುಗಳಲ್ಲಿ ಇಳಿದು ಎಲ್ಲಾ ಸ್ವಚ್ಛತೆಯನ್ನ ಮಾಡುತ್ತಾ ಸಾಗುತ್ತಿರುವಾಗ ನಮ್ಮ ರಾಜ್ಯೋದಯ ಸುದ್ದಿವಾಹಿನಿಯ ವರದಿಗಾರರಾದ ರಾಜೇಶ್ ಎಸ್ ದೇಸಾಯಿ ಅವರ ಜೊತೆ ಮಾತನಾಡುತ್ತಾ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಪ್ರಧಾನಿ ನರೇಂದ್ರ ಮೋದಿ ಅವರ ಸ್ವಚ್ಛ ಭಾರತದ ಸೇವೆಗೆ ನನಗೆ ಪ್ರೇರಣೆಯಾಗಿದೆ. ನನ್ನ ಎಲ್ಲ ಸಹೋದರ ಸಹೋದರಿಯರು, ಅಣ್ಣ ತಮ್ಮಂದಿರು ಆರೋಗ್ಯದಿಂದ ಇರಲಿ ಎನ್ನುವ ಉದ್ದೇಶದಿಂದ ನಾನು ಎಲ್ಲ ಕಡೆ ಸಂಚರಿಸಿ ಈ ರೀತಿ ಸ್ವಚ್ಛ ಮಾಡುತ್ತಿದ್ದೇನೆ ಎಂದು ತಿಳಿಸಿ, ಬಾದಾಮಿಯ ಜನರು ಎಲ್ಲೆಂದರಲ್ಲಿ ಕಸವನ್ನ ಎಸೆದು ಗಲೀಜು ಮಾಡಬೇಡಿ, ಪುರಸಭೆ ವಾಹನಗಳಲ್ಲಿಯೇ ಕಸವನ್ನ ಹಾಕಿ ಎಂದು ನಮ್ಮ ವಾಹಿನಿಯ ಮೂಲಕ ಮನವಿ ಮಾಡಿದರು. ಬರೀ ವರ್ಷಕ್ಕೊಂದು ದಿವಸ ಸ್ವಚ್ಛ ಭಾರತ ದಿನದಂದು ರಾಜಕಾರಣಿಗಳು, ಸಂಘಟನೆಗಳ ಮುಖಂಡರು ಪತ್ರಿಕೆಗಳಿಗೆ, ಮಾಧ್ಯಮಗಳಿಗೆ ಪೋಸ್ ಕೊಡುವ ಮಟ್ಟಿಗಷ್ಟೇ ಕಸ ಗುಡಿಸಿ ಪ್ರಚಾರ
ಯಾವ ಕಡೆಯಿಂದ ಮಾಡಕತ್ತೀರಿ ಕೆಲಸ? ಯಾವ ಕಡೆಯಿಂದ ಮಾಡತ್ತೀರಿ ಕೆಲಸ?
ಆ ಮೋದಿಯವರು ಇವರಿಂದ,
ಗಿಟ್ಟಿಸಿಕೊಳ್ಳುವವರೇ ತುಂಬಿರುವ ಈಗಿನ ದಿನಮಾನಗಳಲ್ಲಿ
ಹಾಂ,
ಮೋದಿಯವರು ಸ್ವಚ್ಛ ಭಾರತ,
ನಿಜವಾಗಿಯೂ ಸ್ವಚ್ಛ ಭಾರತದ ಕೆಲಸವೆಂದರೆ ಈರಣ್ಣ
ಯಾವ್ದ್ರಿಂದ ಮಾಡಕತ್ತೀರಿ?
ಮೋದಿಯವರು
ಕೊಪ್ಪದವರ
ಹಾಂ
ಮೋದಿಯವರೇ ನಮ್ಗೆ ಎಲ್ಲ ದಾರಿ.
ಅರ್ಧದಷ್ಟಾದರೂ ಸ್ವಚ್ಛ ಭಾರತ್ ಕೆಲಸ ಮಾಡಲಿ ಇವರೆಲ್ಲ, ಆವಾಗ
ಹಾಂ,
ಮೋದಿಯವರಿಂದ ಮಾಡ್ತಾರೆ
ಮೋದಿಜಿಯವರ ಸ್ವಚ್ಛ ಭಾರತಕ್ಕೆ
ಹೌದಾ?
ಸ್ವಚ್ಛ ಭಾರತ್.
ಸ್ವಚ್ಛ ಭಾರತ ಆಗ್ಬೇಕಂತೇಳಿ.
ನಿಜವಾದ ಅರ್ಥ ಕಲ್ಪಿಸಿದಂತೆ ಆಗ್ತದೆ.
ಯಾರೇ ರೊಕ್ಕ ರೂಪಾಯಿ ಕೊಡಂಗಿಲ್ಲ, ಯಾರ ಒಂದು ಒಂದು ರೂಪಾಯಿ ಆಗಲಿ.
ಪುರಸಭೆ ಅಧಿಕಾರಿಗಳು ಕೂಡ ಈ ವ್ಯಕ್ತಿಯ ಕೆಲಸವನ್ನ ನೋಡಿ ಗಬ್ಬು ನಾರುತ್ತಿರುವ ಬಾದಾಮಿ ನಗರವನ್ನ ಹೇಗೆ ಸ್ವಚ್ಛ
ಹಾಂ
ಮೋದಿಯವರಿಂದ ಸ್ವಚ್ಛ ಭಾರತ.
ಇಡಬೇಕೆನ್ನುವುದನ್ನು ಕಲಿಯಬೇಕಿದೆ. ಅಷ್ಟರ ಮಟ್ಟಿಗೆ ಈರಣ್ಣ ಕೊಪ್ಪದೆಂಬ
ಹಿಂದೂ
ಹಾಂ,
ವ್ಯಕ್ತಿ ಮಾದರಿಯಾಗಿದ್ದಾರೆ ಎನ್ನಬಹುದು.
ಮೋದಿಯವರೇ ನಮ್ಗೆ ಎಲ್ಲ.
ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಯಾವಾಗಿಂದ ಮಾಡಕತ್ತೀರಿ?
ನಾನು ಮೂರು ವರ್ಷ ಆಯ್ತು.
ಮೂರು ವರ್ಷ. ಎಲ್ಲೆಲ್ಲಿ ಮಾ ಹಾಂ, ನಿಮ್ಮ ಹ್ಞೂ ಹ್ಞೂ ಹಾಂ, ನಿಮ್ಮ ಹೆಸರೇನು?
ಆಲ್ಮಟ್ಟಿ, ಬಿಜಾಪುರ, ಗದಗ, ಬಾಗಲಕೋಟೆ, ಇಲ್ಲಿ ಬದಾಮಿ. ನನ್ನ ಹೆಸರು ಈರಣ್ಣ, ನನ್ನ ನೇಕಾರ,
ಹಾಂ, ಯಾವ ಊರು?
ನನ್ನ ಗುಳೇಗುಡ್ಡ.
ಗುಳಗುಡ್ಡ.
ಆ ಗುಳೇಗುಡ್ಡ.
ಹಾಂ
ನನಗೆ ಹೆಂಡತಿ ಇದ್ದಾರೆ, ಮೂರು ಮಂದಿ ಮಕ್ಕಳಿದ್ದಾರೆ.
ಹಾಂ ಹಾಂ
ನಾನೆಲ್ಲ ಗಟ್ರ ಸ್ವಚ್ಛ ಮಾಡ್ತೀನಿ. ಸ್ವಚ್ಛ ಭಾರತ್. ಯಾರು ಹೇಳಿ ಬಿಡ್ಲಿ, ಯಾರು ಒಂದು ರೂಪಾಯಿ ಕೊಡ್ಲಿ ಬಿಡ್ಲಿ, ನಾನು ಮಾತ್ರ ಸ್ವಚ್ಛ ಭಾರತ್.
ಹಾಂ ಹ್ಞೂ
ನಮ್ಮ ಮೋದಿಯವರು, ನಮ್ಮ ಮೋದಿಯವರು ಒಂದೇ ಮಾತು, ಮೋದಿ ಸರ್ಕಾರ.
ಹಾಂ ಹಾಂ ಹಾಂ, ಎಲ್ಲ ಕಡೆ ಈ ಥರ ಸ್ವಚ್ಛ ಮಾಡ್ತೀರಿ?
ಹೌದು, ಎಲ್ಲ ಕಡೆ ಎಲ್ಲ ಕಡೆ ಮಾಡ್ತೀನಿ.
ಹಾಂ ಹಾಂ ಹಾಂ
ನಿಮ್ಮ ಮನೆ ಹತ್ರ ಕೇಳಿ, ನಿಮ್ಮ ಮನೆ ಹತ್ರ ಮಾಡ್ತೀನಿ.
ಹ್ಞೂ ಹ್ಞೂ
ನಿಮ್ಮ ಪೈಖಾನೆ ಇದೆಯಾ, ತೊಳಿಬೇಕಾ, ತೊಳಿತೀನಿ.
ಹ್ಞೂ
ಮೋದಿ ಸರ್ಕಾರ, ಜೈ ನರೇಂದ್ರ ಮೋದಿ.
ಮೋದಿ ಅವ್ರು ನಿಮ್ಗೆ ಪ್ರೇರೇಪಣೆ.
ಹೌದು, ಮೋದಿಯವರು ಹಿಂದುತ್ವ.
ಹಾಂ,
ಓಂ ನಮಃ ಶಿವಾಯ.
ಮತ್ತೆ ಎಲ್ಲೆಲ್ಲಿ ಸ್ವಚ್ಛ ಮಾಡಕ್ಕೆ ಹೋಗ್ತೀರಿ?
ಎಲ್ಲ ಕಡೆ ಎಲ್ಲಿರುತ್ತೆ ನನಗೆ ಎಲ್ಲಿ ಕಾಣುತ್ತೆ ಎಲ್ಲ ಕಡೆ ಸ್ವಚ್ಛ ಮಾಡ್ತಾ ಇರ್ತೀನಿ.
ಹಾಂ ಹ್ಞೂ
ಸಾಯಂಕಾಲ ತನಕ, ಬೆಳಗ್ಗೆ ಐದು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆ ತನಕ ನಾನು ಗಟ್ರ ಬಳಿತಾನೇ ಇರ್ತೀನಿ, ಗಟ್ರ ಬಳಿತಾನೇ ಇರ್ತೀನಿ.
ಹ್ಞೂ
ಇದೇ ಥರ ಇದು ಕಾಟ್ ನಡ್ಲಿ, ಏನೇ ನಡ್ಲಿ, ಏನೋ ಇರಲಿ, ನನ್ನ ಜೀವನ ಏನೋ ಆಗಲಿ, ಮೋದಿ ಜೈ ನರೇಂದ್ರ ಮೋದಿ.
ಹ್ಞೂ
ಜೈ ನರೇಂದ್ರ ಮೋದಿ.
ಯಾವಾಗಿಂದ ಕೆಲಸ ಮಾಡ್ಬೇಕನ್ನಿಸ್ತು ನಿಮಗೆ ಈ ಥರ?
ನರೇಂದ್ರ ಮೋದಿ ಅವರು ಸ್ವಚ್ಛ ಭಾರತ ಅಂದ್ರಲ್ಲ, ಆ ಪಾಕಿಸ್ತಾನದವ್ರು ಹೊಡೆದ್ರಲ್ಲ, ಅವತ್ತಿಂದ ನನಗೆ ನಾನು ಒಬ್ಬ ಯಾಕೆ ಯೋಧನಾಗಬಾರ್ದು, ನಾನು ಯಾಕೆ ಒಬ್ಬ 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 ಯೋಧನಾಗಬಾರ್ದು, ಈ ಗಟರ ಯಾಕೆ ಸ್ವಚ್ಛ ಮಾಡಬಾರ್ದು, ನಾನು ಸ್ವಚ್ಛ ಭಾರತ ಯಾಕೆ ಆಗಬಾರ್ದು,
ಹಾಂ ಹಾಂ ಹ್ಞೂ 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 ಹ್ಞೂ
ರೋಗ ರುಜಿನ ಬರಬಾರ್ದು ಯಾಕೆ ಪ್ರಜೆಗಳಿಗೆ?
ಹ್ಞೂ ಹ್ಞೂ
ಈ ಕರೋನಾ ಬಂತಲ್ಲ, ಈ ಕರೋನಾ ಬಂದಾಗಿನಿಂದ ರೋಗ ರುಜಿನಗಳು ಮಕ್ಕಳಿಗೆ, ಮರಿಗೆ, ತಾಯಿಗಳಿಗೆ, ತಂದೆಗಳಿಗೆ, ಅಂತಂಬ್ರಿಗೆ ಹೆಚ್ಚಾದವು. ಅದಕ್ಕೆ ನಾನಿಂದ ನಾನು ಸತ್ರು ಚಿಂತಿಲ್ಲ, ನನ್ನ ಅಂತಂಬ್ರು, ನನ್ನ ಅಕ್ಕಂಗಿಯರು, ನನ್ನ ತಾಯಂದಿರು, ನನ್ನ ಮಕ್ಕಳು ಎಲ್ಲರೂ ಚೆನ್ನಾಗಿರ್ಬೇಕು. ಅದಕ್ಕೆ ಈ ಗಟ್ರ ಸ್ವಚ್ಛ ಭಾರತ್.
ಎಲ್ಲ ಕಡೆ ಸ್ವಚ್ಛ ಮಾಡ್ತೀರಿ?
ಹೌದು. ಯಾರು ಒಂದು ರೂಪಾಯಿ ಕೊಡ್ಲಿ ಬಿಡ್ಲಿ, ನಾನು ಸ್ವಚ್ಛ ಮಾಡ್ತಾನೆ ಇರ್ತೀನಿ.
ನಿಮ್ಮ ಪೂ ನಿಮ್ಮ ನಿಮ್ಮ ಪೂರ ಪೂರ್ಣ ಹೆಸರು ನಿಮ್ಮದು?
ವೀರೇಶ್ ಕೊಪ್ಪದ್.
ಕೊಪ್ಪ.
ವೀರೇಶ್ ಕೊಪ್ಪದ್. ನಮ್ಮ ಅಪ್ಪನ ಹೆಸರು ವಾಸಪ್ಪ ಕೊಪ್ಪದ್, ನಮ್ಮ ಅವ್ವನ ಹೆಸರು ಗಂಗವ್ವ ಕೊಪ್ಪದ್.
ಹ್ಞೂ ಹಾಂ ಒಳ್ಳೆ ನಿಮ್ಮ ಸ್ವ ಸ್ವಚ್ಛ ಭಾರತ ಕೆಲಸಕ್ಕೆ ಒಳ್ಳೇದಾಗಲಿ.
ಜೈ ಶ್ರೀರಾಮ್. ಒಂದು ರೂಪಾಯಿ ಇದ್ರೆ ಕೊಡ್ರಲ್ಲ.
ಹ್ಞೂ
Two rupees give me please, please sir, two rupees give me. I am beggar. Jai Modi ಸರ್ಕಾರ.
ಎಲ್ಲಿ ಯಾವ
ಊಟ ಎಲ್ಲ ಏನಿದೆ ನಾವು ಸ್ವಚ್ಛ ಇರ್ತೀವಿ. ಹಂಗಿಲ್ಲ. ತರ ಇರ್ತೀನಿ. ಹೌದು.
ಈ ಮೂಲಕ ಏನು?
ಜನರಲ್ಲಿ ಏನಂದ್ರೆ ಸ್ವಚ್ಛವಾಗಿ ಎಲ್ಲ ಮುನ್ಸಿಪಾಲ್ಟಿ ಹಾಕಿ, ಪುರಸಭೆಗೆ ಹಾಕಿ, ಗಟ್ರ ಗಿಟ್ರ ಎಲ್ಲ ಕ್ಲೀನ್ ಆಗಿಡಿ.
ಹ್ಞೂ
ರೋಗ ರುಜಿನಗಳು ಬರಲಾರ್ದಾಗೆ ಇತರರಿಗೆ ಕಾಪಾಡ್ರಿ, ನಿಮ್ಮನ್ನು ಕಾಪಾಡ್ಕೊಳ್ಳಿ.
ಹ್ಞೂ ಹ್ಞೂ.
ಮ- ಜೈ ಮೋದಿ, ಸ್ವಚ್ಛ ಭಾರತ್.